ಕರ್ನಾಟಕ ರಾಜ್ಯ ರೈತ ಸಂಘದ ಹಿರಿಯ ಹೋರಾಟಗಾರರು ಹಾಗೂ ಚಿಕ್ಕಮಗಳೂರು ತಾಲೂಕು ಸಲಹಾ ಸಮಿತಿಯ ಅಧ್ಯಕ್ಷರಾದ ಕೆಕೆ ಕೃಷ್ಣೇಗೌಡರು ಸುಮಾರು 85 ವರ್ಷದ ವಯೋವೃದ್ಧರು. ಅವರು ಕರ್ನಾಟಕ ರಾಜ್ಯ ರೈತ ಸಂಘದ ಶಕ್ತಿಯಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಈ ಇಳಿ ವಯಸ್ಸಿನಲ್ಲಿಯೂ ಭಾಗಿಯಾಗಿ ರೈತ ಸಂಘದ ಬಲವರ್ಧನೆಗಾಗಿ ಹೋರಾಟ ಮಾಡುತ್ತಿದ್ದು, ನೆನಗುದಿಗೆ ಬಿದ್ದಿರುವ ಮಳಲೂರು ಏತ ನೀರಾವರಿ ಯೋಜನೆಯನ್ನ ಪೂರ್ಣಗೊಳಿಸುವ ಸಂಕಲ್ಪವನ್ನ ಮಾಡಿದ್ದು, ಅವರ ಸ್ವಗ್ರಾಮವಾದ ಅಂಬಳೆ ಹೋಬಳಿ ಕಲ್ಲಹಳ್ಳಿ ಗ್ರಾಮದಲ್ಲಿ 90 ಜನ ರೈತ ಸೇನಾನಿಗಳನ್ನು ಚಿಕ್ಕಮಗಳೂರು ತಾಲೂಕು ರೈತ ಸಂಘದ ಕುಟುಂಬಕ್ಕೆ ಚಿಕ್ಕಮಗಳೂರು ತಾಲೂಕಿನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಸಹಕಾರದೊಂದಿಗೆ ಹಸಿರು ಶಾಲು ಹಾಕಿ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಅವರು ಮಾತನಾಡಿ, ರೈತರು ಸಾಕಷ್ಟು ಸಮಸ್ಯೆಯಲ್ಲಿದ್ದಾರೆ, ಸರ್ಕಾರಗಳು ಆಶ್ವಾಸನೆ ಮಾತ್ರ ನೀಡುತ್ತಿವೆ. ಪರಿಹಾರಕ್ಕಾಗಿ ಹೋರಾಡಲು ರೈತ ಸಂಘ ಬಲವರ್ಧನೆಗಾಗಿ ಗ್ರಾಮ ಮಟ್ಟದಿಂದ ಸಂಘಟನೆಯನ್ನ ಸದೃಢಗೊಳಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದ್ದು, ಇಂದು 90 ಜನ ರೈತ ಸೇನಾನಿಗಳು ಸೇರ್ಪಡೆಯಾಗುತ್ತಿರುವುದು ಬಹಳ ಸಂತೋಷದಾಯಕ ಸಂಗತಿ ಎಂದರು.
ಇಂತಹ ವಾತಾವರಣದಲ್ಲಿ ಕಳಪೆ ಬೀಜ, ಕಳಪೆ ರಸಗೊಬ್ಬರ, ಕಳಪೆ ಗುಣಮಟ್ಟದ ವಿದ್ಯುತ್, ವಿದ್ಯುತ್ ಬಿಲ್ ಜಾಸ್ತಿ, ನಾವು ಉಪಯೋಗಿಸ್ತಾ ಇರ್ತಕ್ಕಂಥ paste, shirt, pant, snow powder, ಚಪ್ಪಲಿ, ಟ್ರ್ಯಾಕ್ಟ್ರು, ಟಿಲ್ಲರು, ಕಾರು, ಬೈಕು ಎಲ್ಲವಕ್ಕೂ ಕೂಡ ವಿಪರೀತ ಟ್ಯಾಕ್ಸ್. ಎವ್ರಿ ಡೇ ನಾವು ಟ್ಯಾಕ್ಸ್ ಕಟ್ತಾ ಇದೀವಿ. ಆ ಟ್ಯಾಕ್ಸ್ ಹಣದಿಂದ ಕಳಪೆ ಕಾಮಗಾರಿ ನೋಡ್ತಾ ಇದೀವಿ. ಗುಂಡಿಗೆ ಬಿದ್ದು ಸಾಯ ಅಂತ ರಸ್ತೆ. ನಿಮ್ಮೂರಿಂದ ಯಾರು ಶುಕ್ರವಾರ ಸಂತೆ ಹೋಗ್ಬೇಕು ಅಂತಂದ್ರೆ ಅವನು ಹಗಲೇ ಹೋಗ್ಬೇಕು, ರಾತ್ರಿ ಹೋದ್ರೆ ಅವನ್ ಗುಂಡಿ ಪಾಲಾದ. ಎಷ್ಟೊಂದು ಆಕ್ರಂದನ ರೈತರದ್ದು. ಅಲ್ಲಿ ಹೋದ್ರೆ Malnad ಭಾಗದಲ್ಲಿ ಅರಣ್ಯ ಭೂಮಿ, ಕಂದಾಯ ಭೂಮಿ ಕಿತ್ತಾಟ. ಅರಣ್ಯ ಇಲಾಖೆ ನಮ್ ಭೂಮಿ ಅಂತಾರೆ, ಕಂದಾಯ ಇಲಾಖೆ ನಮ್ ಭೂಮಿ ಅಂತಾರೆ. ಅವ್ರ ಭೂಮಿನ ಅವ್ರು ಪೋಡಿನೇ ಮಾಡ್ಕೊಂಡಿಲ್ಲ ಕಳ್ಳ ಸರ್ಕಾರ. ಅದಕ್ಕೆ ರೈತ ಬಲಿ. ನೂರಾರು ವರ್ಷದಿಂದ ರೈತ ಅನ್ನ ತಿಂತಾನೆ. ಅಲ್ಲಿ ಹೋಗ್ತಾರ ಸರ್ವೆ ನಂಬರ್ ಅಲ್ಲಿ ಕಾಡಿನ ಕಡೆ ಅರಣ್ಯದವ್ರು ನಮ್ದಲ್ಲ ಅಂತಾರೆ. ಯಾಕಡೆ ನಿಮ್ದಂದ್ರೆ ಎಲ್ಲಿ ಊರಿರುತ್ತೆ ನಾಡಿರುತ್ತೆ ಆ ಕಡೆಗೆ ನಮ್ದು ಅಂತಾರೆ. ಇದು ನಮ್ ಕರ್ಮ ಅಲ್ವೇ? ನಮ್ಮ ಜನರ ಹತ್ರ ಆ ಭೂಮಿನ ಕಿತ್ಕೊಂತ ಇದ್ರೆ ಕಂದಾಯ ಇಲಾಖೆಯವರು ಬಂದು ನಮ್ದು ಭೂಮಿ ಇದೆ ಕಣ್ರಪ್ಪ ಅಂತ ಹೇಳ್ತಾ ಇಲ್ಲ. ಆ ಆನೆಗಳಿಗೆ ಅರಣ್ಯ ಇಲಾಖೆಯಲ್ಲಿ ಮೇವಿಲ್ಲ. ಇಡೀ ರಾಜ್ಯದ ಆನೆಗಳಿಗೆ ಮೇವು ಬೆಳೆದಿಟ್ಟರು ನನ್ನ ಅನ್ನದಾತರು. ಅವು ಮೇವು ಹುಡ್ಕೊಂಡು ಊರ್ ಕಡೆಗೆ ಬಂದು ದಾಳಿ ಮಾಡ್ತಾ ಇದ್ದಾವೆ, ಬಲಿ ಆಗ್ತಾ ಇದೆ. ಮಾನವ ಬಲಿ, ಪ್ರಾಣಿ ಬಲಿ, ನಮ್ಮ ದನಕರುಗಳು ಬಲಿ.
ಬೆಳೆಗಳು ಬಲಿಯಾಗ್ತಾ ಇದೆ, ಬೆಳೆಗಳು ನಾಶ ಆಗ್ತಾ ಇದೆ. ಕೇಳೋರ್ ದಿಕ್ಕಿಲ್ಲ. ಕೇಳಕ್ ಹೋದ್ರೆ ಅದು ಯಾವುದೋ ಹಿಂದಿಂದೊಂದು ಸ್ಲ್ಯಾಬ್ ಅಂತೆ, ಸ್ಲ್ಯಾಬು ಅದ್ರ ಮೇಲೆ ದುಡ್ಡು ಕೊಡ್ತಾರಂತವ್ರು. ಅದು ನೋಡಿದ್ರೆ ಬೀಜದ ದುಡ್ಡಿಗೆ ಆಗಲ್ಲ, ಇನ್ನು ಬೆಳೆದ ದುಡ್ಡಿಗೆ ಹೋಗ್ಲಿ. ಅದನ್ನ ಗಲಾಟೆ ಮಾಡಿ ಮೊನ್ನೆಯ ಆನೆಯ ಹಾವಳಿಯಿಂದ ಉಂಟಾದಂತಹ ಒಂದು ಅನ್ಯಾಯಕ್ಕೆ ಹೋರಾಟ ಮಾಡಿದ ಫಲವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ 70 ಲಕ್ಷ ರೂಪಾಯಿಗಳ ಏಕ ಗಂಟೆಯಲ್ಲಿ ಕೊಡಿಸಿದೀವಿ ನಮ್ಮ ಕೆಸಿನ ಮನೆ ಭಾಗದ ನೊಂದ ರೈತರಿಗೆ. ಸ್ನೇಹಿತರೆ,
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ವರಿಷ್ಠರಾದ ಕೆಕೆ ಕೃಷ್ಣೇಗೌಡ, ತಾಲೂಕು ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಉಪಾಧ್ಯಕ್ಷರಾದ ಪರ್ವತೇಗೌಡ, ಸುನೀಲ್ ಕುಮಾರ್, ಜಯರಾಮ್, ರಾಮೇಗೌಡ, ಕಾಂತರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.